ವೀಕ್ಷಕರೇ ನಮಸ್ಕಾರ. ಪ್ರತಿ ವಾರಾಂತ್ಯ ಕಿಚ್ಚ ಸುದೀಪ್ ಅವರ ಮಾತಿನ ಚಾಟಿಗಾಗಿ ಕಾದು ಕೂರುತ್ತಿದ್ದ ಲಕ್ಷಾಂತರ ಕನ್ನಡ ವೀಕ್ಷಕರಿಗೆ ಇತ್ತೀಚಿನ ಬಿಗ್ ಬಾಸ್ ಸೀಸನ್ ಒಂದು ಹೊಸ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಆ ಪ್ರಶ್ನೆ, ಕಿಚ್ಚ ಸುದೀಪ್ ಅವರ ತೀರ್ಪಿನಲ್ಲಿ ತಾರತಮ್ಯವಿದೆಯೇ ಅಂತ. ಮನೆಯೊಳಗೆ ಸ್ಪರ್ಧಿಗಳು ಮಾಡುವ ಸಣ್ಣ ತಪ್ಪುಗಳನ್ನು ಭೂತಗನ್ನಡಿಯಿಂದ ನೋಡುವ ಸುದೀಪ್ ಕೆಲವು ದೊಡ್ಡ ತಪ್ಪುಗಳನ್ನು ಯಾಕೆ ನಿರ್ಲಕ್ಷ್ಯ ವಹಿಸಿದ್ರು? ಇತ್ತೀಚೆಗೆ ಈ ಕುರಿತು ಮಹಿಳಾ ಆಯೋಗಕ್ಕೂ ದೂರು ದಾಖಲಾಗಿದೆ. ಹಾಗಾದರೆ ದೂರು ಕೊಟ್ಟವರು ಯಾರು? ಮುಂದೇನು ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ? ಡೀಟೇಲ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಕರ್ನಾಟಕದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಇರುವಂಥ ಗೌರವ ಮತ್ತು ಅಭಿಮಾನ ದೊಡ್ಡದು. ಅವರು ಕೇವಲ ನಿರೂಪಕರು ಮಾತ್ರವಲ್ಲ, ಬಿಗ್ ಬಾಸ್ ಮನೆಯ ನಿಯಮಾವಳಿಗಳಿಗೆ ಮತ್ತು ಅಲ್ಲಿನ ಸ್ಪರ್ಧಿಗಳ ನಡವಳಿಕೆಗಳಿಗೆ ಒಂದು ನ್ಯಾಯಾಧೀಶರಿದ್ದಂತೆ. ಪ್ರತಿ ಭಾನುವಾರದ ಎಪಿಸೋಡ್ಗಳು ವೀಕ್ಷಕರಿಗೆ ಕೇವಲ ಮನರಂಜನೆಯಲ್ಲ, ಅದು ಸ್ಪರ್ಧಿಗಳು ಮಾಡಿದ ತಪ್ಪುಗಳಿಗೆ ಪಾಠ ಕಲಿಯುವ ಮತ್ತು ಸರಿ ತಪ್ಪುಗಳ ವಿಶ್ಲೇಷಣೆಯ ವೇದಿಕೆಯಾಗಿದೆ. ಒಂದು ಮನೆಯ ಯಜಮಾನನಾಗಿ ಪ್ರತಿ ಸ್ಪರ್ಧಿಯ ತಪ್ಪನ್ನ ಒಂದೇ ಮಾನದಂಡದಿಂದ ಅಳೆಯುವುದು ಅವರ ಜವಾಬ್ದಾರಿ. ಯಾಕೆಂದ್ರೆ ಲಕ್ಷಾಂತರ ಜನರು ಈ ಕಾರ್ಯಕ್ರಮವನ್ನ ನೋಡುತ್ತಿದ್ದಾರೆ. ಸುದೀಪ್ ಅವರ ಒಂದು ಮಾತು ಕೂಡ ಸ್ಪರ್ಧಿಗಳ ಭವಿಷ್ಯದ ಮೇಲೆ ಮತ್ತು ಕಾರ್ಯಕ್ರಮದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ಹೀಗಿರುವಾಗ ಈ ಸೀಸನ್ನಲ್ಲಿ ಎದ್ದಿರುವ ತಾರತಮ್ಯದ ಆರೋಪಗಳು ಬಹಳ ಗಂಭೀರವಾಗಿವೆ. ಇತ್ತೀಚೆಗೆ ಮಹಿಳಾ ಆಯೋಗಕ್ಕೂ ದೂರು ದಾಖಲಾಗಲು ಕಾರಣವಾದ ಎರಡು ಪ್ರಮುಖ ಘಟನೆಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಮೊದಲನೆಯದು ಗಿಲ್ಲಿ ನಟ ಮತ್ತು ರಿಷಾ ಅವರ ವಿಚಾರ. ನಟ ಅವರು ರಿಷಾ ಅವರ ಬಟ್ಟೆಗಳನ್ನು ಮುಟ್ಟಿದ ಮತ್ತು ಬಾತ್ರೂಮ್ನಲ್ಲಿ ಇಟ್ಟಂಥ ಘಟನೆ. ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ತಕ್ಷಣವೇ ಮಧ್ಯಪ್ರವೇಶಿಸಿ ಗಿಲ್ಲಿ ನಟ ಅವರಿಗೆ ಕಟ್ಟುನಿಟ್ಟಿನ ಪಾಠ ಮಾಡಿದರು. ಯಾವುದೇ ಹೆಣ್ಣು ಮಕ್ಕಳ ಖಾಸಗಿ ವಸ್ತುಗಳನ್ನು ಅಥವಾ ಬಟ್ಟೆಗಳನ್ನು ಅವರ ಅನುಮತಿ ಇಲ್ಲದೆ ಮುಟ್ಟಬಾರದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದು ಅವರ ನಾಯಕತ್ವಕ್ಕೆ ಗೌರವ ತಂದ ವಿಷಯವಾಗಿತ್ತು. ಮಾತ್ರವಲ್ಲ, ಎರಡನೆಯದು ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ನಟ ಅವರ ಬಕೆಟ್ ವಿಚಾರ. ಈ ಸಂದರ್ಭದಲ್ಲೂ ಸುದೀಪ್ ಅವರು ಗಿಲ್ಲಿ ನಟ ಅವರ ಅತಿರೇಕದ ನಡವಳಿಕೆಯನ್ನ ಖಂಡಿಸಿ ಅವರಿಗೆ ಪಾಠ ಮಾಡಿದ್ರು. ಇಲ್ಲಿ ಸುದೀಪ್ ಅವರು ತಮ್ಮ ನಿರೂಪಣಾ ಶೈಲಿಯನ್ನ ನ್ಯಾಯಸಮ್ಮತವಾಗಿ ಬಳಸಿದ್ದಾರೆ ಎನ್ನುವಂಥ ಅಭಿಪ್ರಾಯ ವೀಕ್ಷಕರಲ್ಲಿ ಇತ್ತು. ಆದರೆ ವೀಕ್ಷಕರು ತಾರತಮ್ಯವನ್ನ ಕಂಡಿದ್ದು ಅಶ್ವಿನಿ ಗೌಡ ಅವರ ವಿಚಾರದಲ್ಲಿ. ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಅಶ್ವಿನಿ ಗೌಡ ಅವರು ಒಂದು ಆಕ್ಷೇಪಾರ್ಹ ಪದವನ್ನ ಬಳಸಿದ್ದಾರೆ ಎನ್ನುವಂಥ ಆರೋಪ ಬಲವಾಗಿ ಕೇಳಿಬಂದಿದೆ. ವೀಕ್ಷಕರ ಅಭಿಪ್ರಾಯದ ಪ್ರಕಾರ ರಕ್ಷಿತಾ ಅಥವಾ ಗಿಲ್ಲಿ ನಟ ತಪ್ಪು ಮಾಡಿದಾಗ ಕಿಚ್ಚ ಸುದೀಪ್ ಅವರು ಮಾತಿನ ಚಾಟಿ ಬೀಸುತ್ತಾರೆ, ಇಡೀ ವಾರ ಮಾಡಿದ ತಪ್ಪುಗಳಿಗೆ ಕಠಿಣವಾಗಿ ಪ್ರಶ್ನೆ ಮಾಡ್ತಾರೆ. ಆದರೆ ಅಶ್ವಿನಿ ಗೌಡರು ಈ ರೀತಿ ತಪ್ಪು ಮಾಡಿದಾಗ ಅವರ ಪ್ರತಿಕ್ರಿಯೆ ನಿರೀಕ್ಷಿಸಿದಷ್ಟು ಕಠಿಣವಾಗಿರಲಿಲ್ಲ. ವೀಕ್ಷಕರು ಕೇಳ್ತಾ ಇರೋದು ಇದನ್ನೇ. ಒಬ್ಬ ಸ್ಪರ್ಧಿ ತಪ್ಪು ಮಾಡಿದಾಗ ಒಂದು ಮಾನದಂಡ, ಮತ್ತೊಬ್ಬರು ತಪ್ಪು ಮಾಡಿದಾಗ ಇನ್ನೊಂದು ಮಾನದಂಡ ಯಾಕೆ? ಈ ಮೌನ ಅಥವಾ ಮೃದುವಾದ ಪ್ರತಿಕ್ರಿಯೆ ಅಶ್ವಿನಿ ಗೌಡ ಅವರ ತಪ್ಪನ್ನ ಸುದೀಪ್ ಅವರು ಸಮ್ಮತಿಸಿದಂತೆ ಅಥವಾ ಮನ್ನಿಸಿದಂತೆ ಕಾಣಬಹುದೇ ಎನ್ನುವಂಥ ಪ್ರಶ್ನೆ ವೀಕ್ಷಕರ ಮನಸ್ಸಿನಲ್ಲಿ ಬಲವಾಗಿದೆ. ಮತ್ತು ಇದೇ ಕಾರಣಕ್ಕೆ ವೀಕ್ಷಕರ ಒಂದು ವರ್ಗ ತಾರತಮ್ಯ ಯಾಕೆ ಅಂತ ಸುದೀಪ್ ಅವರನ್ನ ಪ್ರಶ್ನೆ ಮಾಡ್ತಾ ಇದೆ.
ಇಂತಹ ಸನ್ನಿವೇಶದಲ್ಲಿ ಸಂಧ್ಯಾ ಪವಿತ್ರ ನಾಗರಾಜ್ ಎನ್ನುವವರು
ಮಹಿಳಾ ಆಯೋಗಕ್ಕೆ ದೂರನ್ನ ದಾಖಲಿಸಿರುವುದು ವಿಷಯ ಬಹಳ ಗಂಭೀರತೆಯನ್ನು ಹೆಚ್ಚಿಸಿದೆ. ಈ ದೂರಿನಲ್ಲಿ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಮತ್ತು ರಿಷಾ ಅವರ ಮೇಲೆ ನಿರ್ದಿಷ್ಟ ಆಕ್ಷೇಪಣೆಗಳನ್ನು ಎತ್ತಲಾಗಿದೆ. ದೂರು ಕೇವಲ ಸ್ಪರ್ಧಿಗಳ ವಿರುದ್ಧ ಮಾತ್ರವಲ್ಲ, ಇಡೀ ಕಾರ್ಯಕ್ರಮವನ್ನು ನಿರೂಪಿಸುವ ಕಿಚ್ಚ ಸುದೀಪ್ ಅವರ ನಿರೂಪಣಾ ಶೈಲಿಯ ಬಗ್ಗೆಯೂ ಪ್ರಶ್ನೆ ಎತ್ತಲಾಗಿದೆ. ಈ ದೂರು ಕೇವಲ ಒಂದು ಚಾನಲ್ ಅಥವಾ ಕಾರ್ಯಕ್ರಮದ ಬಗ್ಗೆ ಮಾತ್ರವಲ್ಲ, ಲಕ್ಷಾಂತರ ಜನರನ್ನು ತಲುಪುವ ರಿಯಾಲಿಟಿ ಶೋಗಳಲ್ಲಿ ನೈತಿಕ ಮತ್ತು ಸಾಮಾಜಿಕ ಮಾನದಂಡಗಳನ್ನು ಕಾಯ್ದುಕೊಳ್ಳುವ ಮಹತ್ವವನ್ನು ಇದು ಸೂಚಿಸುತ್ತದೆ. ಸಾರ್ವಜನಿಕವಾಗಿ ಇಂತಹ ದೊಡ್ಡ ಶೋಗಳಲ್ಲಿ ನಿರೂಪಕರು ತಾರತಮ್ಯ ಮಾಡಿದರೆ ಅದು ಸಮಾಜಕ್ಕೆ ತಪ್ಪು ಸಂದೇಶ ನೀಡುತ್ತದೆ ಎಂಬುದು ದೂರುದಾರರ ವಾದವಾಗಿದೆ. ಒಂದು ರಿಯಾಲಿಟಿ ಶೋ ಆಗಿರಬಹುದು, ಆದರೆ ಇದೊಂದು ಸಾರ್ವಜನಿಕ ಪ್ರದರ್ಶನ. ಕಿಚ್ಚ ಸುದೀಪ್ ಅವರ ಕಿಚ್ಚಿನಂತಹ ಮಾತುಗಳ ಮೂಲಕ ಮನರಂಜನೆ ಮಾತ್ರ ನೀಡುವುದಲ್ಲದೆ ಅವರು ತಪ್ಪು ಮಾಡಿದ ಸ್ಪರ್ಧಿಗಳಿಗೆ ಕನ್ನಡಿ ಹಿಡಿಯುವ ಕೆಲಸ ಮಾಡುತ್ತಾರೆ. ಈ ಕನ್ನಡಿ ಎಲ್ಲರಿಗೂ ಕೂಡ ಒಂದೇ ಆಗಿರಬೇಕು. ಒಂದು ಸ್ಪಷ್ಟ ಸಂದೇಶ ಹೊರಹೋಗಬೇಕು. ಅದೇನೆಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ಅವರು ಆ ಮನೆಯ ನಿಯಮಗಳು ಮತ್ತು ಸಮಾಜದ ಮೌಲ್ಯಗಳಿಗೆ ತಲೆಬಾಗಲೇಬೇಕು. ಈ ವಿಷಯದಲ್ಲಿ ನಿರೂಪಕರ ನಿಷ್ಪಕ್ಷಪಾತ ಧೋರಣೆ ಅತ್ಯಗತ್ಯ. ಮುಂದಿನ ವಾರಗಳಲ್ಲಿ ಸುದೀಪ್ ಅವರು ಈ ವಿವಾದಗಳ ಬಗ್ಗೆ ಹೇಗೆ ಪ್ರತಿಕ್ರಿಯೆ ಕೊಡುತ್ತಾರೆ ಎಂಬುದನ್ನು ವೀಕ್ಷಕರು ಕಾದು ಕಾದು ನೋಡುತ್ತಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆ ವಿವಾದಗಳ ಆಗರವಾಗಿದೆ. ಈ ದೂರುಗಳು ಕಾರ್ಯಕ್ರಮದ ಮೇಲೆ ಮತ್ತು ಕಿಚ್ಚ ಸುದೀಪ್ ಅವರ ನಿರೂಪಣೆಯ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಎಂಬುದನ್ನು ಕಾದು ನೋಡಬೇಕು. ನಿಮ್ಮ ಅಭಿಪ್ರಾಯಗಳೇನು? ಕಿಚ್ಚ ಸುದೀಪ್ ಅವರ ನಿರೂಪಣೆಯಲ್ಲಿ ತಾರತಮ್ಯ ಆಗಿದೆಯೇ ಅಂತ ನೀವು ಭಾವಿಸುತ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ದಯಮಾಡಿ ನಿಮ್ಮ ಕಮೆಂಟ್ಗಳು ಬಹಳ ಮುಖ್ಯ. ಧನ್ಯವಾದ. ಕರ್ನಾಟಕ.